Good morning friends. ನಾವು ಬದುಕಲು ಅವಶ್ಯವಾಗಿರುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಶಬ್ದಗಳು ನಮ್ಮ ಜೀವನಕ್ಕೆ ಮುಂದೆ ಯಾವಾಗಲಾದರೂ ಬೇಕಾಗಬಹುದು ಅಂತ ಹೇಳುತ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 3441, council, COUNCIL, council ಅಂದರೆ ಸಲಹಾ ಸಮಿತಿ. ನಂತರ 3442, ಕೌನ್ಸೆಲ್. ಸ್ಪೆಲ್ಲಿಂಗ್ ನೋಡಿ, COUNSEL, counsel ಅಂದರೆ ಸಲಹೆ ಮಾಡು ಅಥವಾ ಸಲಹೆ ನೀಡು ಅಥವಾ ಮಾರ್ಗದರ್ಶನ ಮಾಡು ಅಂತ ಹೇಳಲಾಗುತ್ತೆ. ನಂತರ 3443, ಡಿಸೆಂಟ್. ಸ್ಪೆಲ್ಲಿಂಗ್ ನೋಡಿ, DECENT, decent ಅಂದರೆ ಸೂಕ್ತ ಅಥವಾ ತಕ್ಕದಾದ ಅಂತ ಹೇಳ್ಬೋದು. 3444, ಎಸೆಂಟ್. ಸ್ಪೆಲ್ಲಿಂಗ್ ನೋಡಿ, ASENT, ASCENT, ascent ಅಂದರೆ ಏರಿಕೆ, ಏರಿಕೆ ಕ್ರಮ ಅಂತ ಹೇಳ್ಬೋದು. ನಂತರ 355, 3445, descent, DESCENT, descent ಅಂದರೆ ಇಳಿಕೆ ಕ್ರಮ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಡಿಸೆಂಟ್ ಬೇರೆ, ಡಿಸೆಂಟ್ ಕೂಡ ಬೇರೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಇಂಗ್ಲೀಷಲ್ಲಿ ಇರುವ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.